ಮತ್ತೊಮ್ಮೆ ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಯತ್ನಾಳ್ ಟೀಮ್ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ್ರೆ ಇವ್ರಿಗೆ ಮೀಟಿಂಗ್ ಮಾಡಬೇಡಿ ಅಂತ ಹೈಕಮಾಂಡ್ ಹೇಳೋದಕ್ಕಾಗೋದಿಲ್ಲ. ಸಮಾವೇಶ ಬೇಕಿದ್ರೆ ಬೇಡ, ಅದು ಇದು ಏನಾರು ಹೇಳ್ಬೋದು. ಈ ಮೀಟಿಂಗ್ಗಳನ್ನಂತೂ ಹೈಕಮಾಂಡಿಗೆ ತಡೆಯೋದಕ್ಕಾಗೋದಿಲ್ಲ. ಅಲ್ಲಿಗೆ ಶಕ್ತಿ ಪ್ರದರ್ಶನ it is going to be eminent.
ಅದೇ ನನಗನ್ಸುತ್ತೆ ನೋಡಿ, ಹೈಕಮಾಂಡ್ ಒಂದು ವೇಳೆ ಕರ್ನಾಟಕದಲ್ಲಿ ನಾವು ಮಧ್ಯಪ್ರವೇಶ ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನೇನಾದರೂ ತೆಗೆದುಕೊಂಡ್ರೆ ಈ ಸಮಾವೇಶಗಳನ್ನು ಸ್ಟಾಪ್ ಮಾಡ್ಬೋದು.
ಹ್ಞೂ ಓಕೆ
ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ನ ವಿಚಾರ ನಿಮ್ಗೆ ನೆನಪಿದ್ದಾಗ ಇದೇ ರೀತಿ ಈಶ್ವರಪ್ಪನವರು ನಾವು ಅಹಿಂದ ಅಹಿಂದ ಅಲ್ಲ ಅವ್ರದ್ದು ಹಿಂದುಳಿದ ವರ್ಗದ ಸಮಾವೇಶಗಳನ್ನು ನಡೆಸ್ತೀವಿ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ನ ಹೆಸರಿನಲ್ಲಿ, ಪ್ರಮುಖವಾಗಿ ಕುರುಬರನ್ನು ಕಾನ್ಸಂಟ್ರೇಟ್ ಮಾಡಿ ನಾವು ಸಮಾವೇಶಗಳನ್ನು ನಡೆಸ್ತೀವಿ ಅಂತ ಹೊರಟಾಗ ದಿಲ್ಲಿಯಲ್ಲಿ ಅಮಿತ್ ಶಾ ನಿವಾಸದಲ್ಲಿ ಒಂದು ಸಭೆ ನಡೀತು.
ಹಾಂ ಎಸ್ ಹೌದು ಹ್ಞೂ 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 ಹ್ಞೂ
ಅದರಲ್ಲಿ ಯಡಿಯೂರಪ್ಪನವರು, ಆರ್ ಎಸ್ ಎಸ್ನ ಆಗಿನ ಮುಕುಂದವರು ಕೂಡ ಈ ಆ ಒಂದು ಸಭೆಯಲ್ಲಿ ಭಾಗವಹಿಸಿದ್ರು. ಆಗ ಅನಂತಕುಮಾರ್ ಕೂಡ ಇದ್ದರು. ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ನ ಚಟುವಟಿಕೆಗಳನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನು ಅಮಿತ್ ಶಾ ಈಶ್ ಈಶ್ವರಪ್ಪನವರಿಗೆ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದರು.
ಹಾಂ ಹಾಂ
ಯಾಕಂದರೆ ಆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ನ ಸಮಾವೇಶಗಳು ಕರ್ನಾಟಕದ ಬಿ ಜೆ ಪಿಯ ಒಗ್ಗಟ್ಟಿಗೆ ಸಮಸ್ಯೆ ಆಗ್ತವೆ ಅನ್ನುವ ಕಾರಣಕ್ಕೋಸ್ಕರ ಯಡಿಯೂರಪ್ಪನವರು ಆಗ ಅಧ್ಯಕ್ಷ ಅಧ್ಯಕ್ಷರಾಗಿದ್ದರು.
ಎಸ್
ಅದರ ಹೊರತಾಗಿಯೂ ಕೂಡ ಈಶ್ವರಪ್ಪನವರು ಆ ಸಭೆಗಳನ್ನು ನಡೆಸ್ತಾ ಇದ್ದಾಗ ಅಮಿತ್ ಶಾ ಬಹಳ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದರು.
ಹ್ಞೂ
ಈಗಲೂ ಕೂಡ ಹೈಕಮಾಂಡ್ ಹೇಳುತ್ತಾ ಅಂತಕ್ಕಂಥದ್ದು ಪ್ರಶ್ನೆ.
ಹ್ಞೂ ಹ್ಞೂ
ಅದೇ ನನಗನ್ಸುತ್ತೆ ಜೊತೆ ಜೊತೆಗೆ ನೋಡಿ, ಇಲ್ಲಿ ಲಿಂಗಾಯತರ ಎರಡೂ ಕಡೆಯ ಶಕ್ತಿ ಪ್ರದರ್ಶನದಿಂದ ಈಗ ವಿಜಯೇಂದ್ರ ಅವ್ರಿಗೆ ಆಗಬೇಕಾಗಿರೋದೇನು ಇಮಿಡಿಯೇಟಾಗಿ, ಪ್ರಮುಖವಾಗಿ ಅವ್ರಿಗೆ ಆಗಬೇಕಾಗಿರ್ತಕ್ಕಂಥದ್ದು ರಾಜ್ಯಾಧ್ಯಕ್ಷರಾಗಿ ಘೋಷಣೆ.
ಹ್ಞೂ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಯುವ ಘೋಷಣೆ. ಹ್ಞೂ
ಒಂದು ವೇಳೆ ಈ ಸಮಾವೇಶಗಳನ್ನೇನು ರೇಣುಕಾಚಾರ್ಯ ಪ್ಲ್ಯಾನ್ ಮಾಡ್ತಿದ್ದಾರೆ, ಈ ಸಮಾವೇಶಗಳಿಗೆ ಮುಂಚೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಕಂಟಿನ್ಯೂ ಆಗುವ ಘೋಷಣೆಯನ್ನು ಹೈಕಮಾಂಡ್ ಮಾಡದೇ ಇದ್ದರೆ ಆ ಸಮಾವೇಶಗಳು ಮೇ ಟರ್ನ್ ಕೌಂಟರ್ ಪ್ರೊಡಕ್ಟಿವ್.
ಹ್ಞೂ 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 ಹ್ಞೂ
ಯಾಕಂದರೆ ಈಗ ನಿಮ್ಮ ಸಮಾವೇಶಗಳನ್ನು ನೋಡಿ ಏನು ಹೈಕಮಾಂಡ್ ನಿರ್ಧಾರವನ್ನು ತೆಗೆದುಕೊಳ್ಳಲ್ಲ.
ಹೌದು ಹೌದು
ಪೊಲಿಟಿಕಲ್ ಸಿಚುವೇಶನ್ಸು ಯಾರ ಬಳಿ ಮುಂದಿನ ಪೊಲಿಟಿಕಲ್ ಒಂದು ಹಗ್ಗ ಇರುತ್ತೆ ಅನ್ನೋದನ್ನು ನೋಡಿಕೊಂಡೇ ಹೈಕಮಾಂಡ್ ನಿರ್ಣಯವನ್ನು ತೆಗೆದುಕೊಳ್ಬೇಕಾಗತ್ತೆ.
ಹ್ಞೂ
ಹೀಗಿರುವಾಗ ವಿಜಯೇಂದ್ರರ ಇಮಿಡಿಯೇಟ್ ಗೋಲ್ ನನಗನ್ಸ್ತಿರ್ತಕ್ಕಂಥದ್ದು ರಾಜ್ಯ ಅಧ್ಯಕ್ಷರಾಗಿ ಮುಂದುವರಿಯುವ ಪ್ರಯತ್ನವನ್ನು ಅವರು ಮಾಡ್ತಿದ್ದಾರೆ.
ಎಸ್
ಅದಾಗಿಯೂ ಕೂಡ ಈ ರೀತಿಯ ಒಂದು ವೇಳೆ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯದೇ ಈ ರೀತಿಯ ಲಿಂಗಾಯತ ಸಮಾವೇಶಗಳನ್ನು ನಡೆಸಿದರೆ ಈಗ ಅದು ಯತ್ನಾಳ್ರಿಗೂ ಏನು ಭಾಳ ದೊಡ್ಡ ಲಾಭವನ್ನು ತರಲ್ಲ, ವಿಜಯೇಂದ್ರರಿಗೂ ಲಾಭವನ್ನು ತರಲ್ಲ. ಯಾಕಂದರೆ ಲಿಂಗಾಯತರ ನೇತೃತ್ವ ಮತ್ತು ಎಷ್ಟು ವೋಟ್ ಬ್ಯಾಂಕ್ ನಿಮ್ಮ ಬಳಿ ಇದೆ ಅನ್ನೋದು ಪ್ರೂವ್ ಆಗೋದು ಈ ಸಮಾವೇಶಗಳಿಂದಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಈಗ ರಾಜಕಾರಣದಲ್ಲಿ ಇವತ್ತು ಸಮಾವೇಶಗಳನ್ನು ಯಾರೂ ಕೂಡ ನಡೆಸ್ಬೋದು.
ಓಕೆ ಹಾಂ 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 ಹ್ಞೂ ಹೌದು, ಹೌದು.
ಇನ್ನೊಂದು ಇಪ್ಪತ್ತು ಸಾವಿರ ಜನ ಅಂದರೆ ನಾನು I am not demeaning or I am not belittling.
ದೊಡ್ಡ ವಿಷಯ No, ಅಲ್ಲ, ರಿಸಲ್ಟ್ ಏನಾಗುತ್ತೆ ಅಂತ ಚರ್ಚೆ ಮಾಡ್ತಿರೋದು ನಾವು.
ಇಲೆಕ್ಟ್ರಲ್ಲಿ ನಿಮಗೆ ಎಷ್ಟು ವೋಟ್ ತರುವ ಶಕ್ತಿ ಇದೆ, ಆಮೇಲೆ ಅದನ್ನು ಹೈಕಮಾಂಡ್ ಹೆಂಗೆ ಪ್ರಿಸಂಪ್ಷನ್ ಮಾಡುತ್ತೆ ಅನ್ನೋದು ಮುಖ್ಯ ಆಗುತ್ತೆ ಹೊರತು ನೀವೇನು ಸಮಾವೇಶ ನಡೆಸ್ತೀರಿ ಅನ್ನೋದನ್ನು ನೋಡ್ಕೊಂಡು ಹೈಕಮಾಂಡ್ ನಿರ್ಣಯ ತೆಗೆದುಕೊಳ್ಳುತ್ತೆ ಅಂತ ನನಗನ್ಸಲ್ಲ.
ಹ್ಮ್ ಹೌದು.
ಆ ಸಂದರ್ಭದಲ್ಲಿ ಈಗ ಯತ್ನಾಳ್ರ ಸಭೆಯನ್ನು ನಿನ್ನೆ ನಡೆಸಿದರು, ವೀರಶೈವ ಸಭೆಯನ್ನು. ಅವ್ರಿಗನ್ಸ್ತಾ ಇದೆ ಎಲ್ಲೆಲ್ಲಿ ಹಿಂದೆ ಯಡಿಯೂರಪ್ಪನವರನ್ನು ಅವರ ವಿರೋಧಿ ಬಣ ಆ ರೀತಿಯ ಬ್ಲಾಕ್ ಎಲ್ಲೆಲ್ಲಿ ಮಾಡ್ತಿರ್ಲಿಲ್ವೋ ಆ ಬ್ಲಾಕನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಯತ್ನಾಳ್ರು ಮಾಡ್ತಿದ್ದಾರೆ. ಯಾಕಂದರೆ ಅವ್ರ ಜೊತೆ ಜಿ ಎಂ ಸಿದ್ದೇಶ್ ಇದ್ದಾರೆ.
ಕರೆಕ್ಟ್. ಹಾಂ,
ಅವ್ರ ಜೊತೆ ಲಿಂಗಾಯತರ ಒಬ್ಬ ಬಹುದೊಡ್ಡ ನಾಯಕ ಅನ್ಸ್ಕೊಂಡಿರ್ತಕ್ಕಂಥ ಜಿ ಎಂ ಸಿದ್ದೇಶ್ ಇದ್ದಾರೆ. ಅವರು ಎಲ್ಲದರಲ್ಲೂ ಬಲಾಢ್ಯರು.
ಹೌದು ಹೌದು.
ಆ ಕಾರಣದಿಂದ ಜಿ ಎಂ ಸಿದ್ದೇಶ್ ಅವರ ನೆರವಿನೊಂದಿಗೆ ಯತ್ನಾಳ್ರು ಆ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದಕ್ಕೆ ಬೈ ಬಹಿರಂಗವಾಗಿ ಅಲ್ಲದಿದ್ದಲೂ ಕೂಡ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ
ಹ್ಮ್
ಆ ಒಂದು ಗುಂಪಿನ ಬೆಂಬಲ ಕೂಡ ಯತ್ನಾಳ್ರಿಗೆ ನಿಶ್ಚಿತವಾಗಿದೆ. ಅದೇ ಕಾರಣದಿಂದ ನಿನ್ನೆ ವೀರಶೈವ ಸಭೆ ನಡೀತು.
ಹೌದು.
ಈಗ ರೇಣುಕಾಚಾರ್ಯ ಕೂಡ ಆ ಸಭೆಯನ್ನು ನಡೆಸಲಿಕ್ಕೆ ಶುರು ಮಾಡಿದರೆ ನನಗನ್ಸುತ್ತೆ ಇನ್ನಷ್ಟು ಕಲಸು ಮೇಲೋಗರ ಆಗತ್ತೆ ಹೊರತು ಅದರಲ್ಲೇನೋ ಒಂದು ರೀತಿಯ ಸೊಲ್ಯೂಷನ್ ಸಿಗುತ್ತೆ ಅನ್ಸಲ್ಲ.
ಹ್ಮ್
ಹೀಗಾಗಿ ವಿಜಯೇಂದ್ರರ ಇಮಿಡಿಯೇಟ್ ಟಾರ್ಗೆಟ್ ಆರ್ ಇಮಿಡಿಯೇಟ್ ಒತ್ತಡ ಇರ್ತಕ್ಕಂಥದ್ದು ತನ್ನನ್ನು ಆದಷ್ಟು ಬೇಗ ರಾಜ್ಯಾಧ್ಯಕ್ಷರನ್ನಾಗಿ ನೇಮಿಸಿ ಅಂತಕ್ಕಂಥದ್ದು.
ಅಲ್ಲ, ಈ ಸಭೆಗಳಿಂದ ಯಾರ ಕಡೆ ಲಿಂಗಾಯತರ ಒಲವು ಜಾಸ್ತಿ ಇದೆ ಅನ್ನೋದು ಡಿಸೈಡ್ ಆಗುತ್ತಾ?
ಅದೇ ಇವತ್ತಿನ ಸಂದರ್ಭದಲ್ಲಿ ಈಗ ನೋಡಿ, ಇದು ಈಗ ನೀವು ಪಾಸ್ಟ್ ಎಕ್ಸ್ಪೀರಿಯನ್ಸಸ್ಸನ್ನು ತೆಗೆದುಕೊಂಡಾಗ ಒಂದು ಸ್ಪಷ್ಟತೆ ಕಳೆದ ಇಪ್ಪತ್ತು ವರ್ಷಗಳ ರಾಜಕಾರಣ ನೋಡಿದಾಗ ಅನಿಸೋದು, ಯಾವಾಗ ಯಾವಾಗ ಯಡಿಯೂರಪ್ಪನವರು ಬಿ ಜೆ ಪಿ ಜೊತೆಗಿದ್ದಾರೆ ಆವಾಗ ಲಿಂಗಾಯತ ವೋಟ್ ಬ್ಯಾಂಕ್ ಪೂರ್ತಿ ಪ್ರಮಾಣದಲ್ಲಿ ಬಿ ಜೆ ಪಿ ಜೊತೆಗೆ ಬಂದಿದೆ.
ಹ್ಮ್ ಎಸ್, ಹೌದು ಹೌದು.
ಅದರ ಅರ್ಥ ಈಗ ಅದರಲ್ಲಿ ಇನ್ನೊಂದು ಅಂಶವೂ ಕೂಡ ಇದೆ. ಯಡಿಯೂರಪ್ಪನವರು ಹಾಗಿದ್ರೆ ನಾನ್ ಲಿಂಗಾಯತ್ ಕ್ಯಾಂಡಿಡೇಟ್ಗಳನ್ನು ಕೊಟ್ಟು ಲಿಂಗಾಯತ ವೋಟ್ ತರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರ ಅಂತ ಕೇಳಿದ್ರೆ ಇಲ್ಲ.
ಹಾಂ, Leadership prove ಆಗೋದು ಅಲ್ಲಿ.
ಅದು ದೇವೇಗೌಡರು ಮತ್ತು ಯಡಿಯೂರಪ್ಪನವರ ಸ್ಟ್ರೆಂತು ಕೂಡ ಹೌದು, ಲ್ಯಾಕುನಾ ಕೂಡ ಹೌದು. ಏನಂದರೆ ಎಲ್ಲೆಲ್ಲಿ ಒಕ್ಕಲಿಗ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ ಜೆ ಡಿ ಎಸ್ಗೆ ಓಟ್ ಬಂದಿದೆ, ಎಲ್ಲೆಲ್ಲಿ ಲಿಂಗಾಯತ್ ವೋಟ್ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ ಅಲ್ಲಿ ಯಡಿಯೂರಪ್ಪನವ್ರಿಗೆ ಓಟ್ ಬಂದಿದೆ.
ಹ್ಞೂ ಹ್ಞೂ
ಹಾಗಿದ್ದಲ್ಲಿ ಜಿಲ್ಲೆಗೊಂದು ಹಿಂದುಳಿದ ನಾಯಕನನ್ನು ಕೊಟ್ಟು ಓಟ್ ತರ್ತಕ್ಕಂಥ ಸಾಮರ್ಥ್ಯ ಯಡಿಯೂರಪ್ಪನವ್ರಿಗಿತ್ತ?
ಹ್ಞೂ
ಟೆಸ್ಟ್ ಮಾಡಿಲ್ಲ, ನಾನು ಇಲ್ಲ ಅಂತ ಯಾರಿಗೂ ಹೇಳಲ್ಲ, ಟೆಸ್ಟ್ ಹಾಗಿರುವಾಗ ನೋಡಿ, ಯಡಿಯೂರಪ್ಪನವರು ಯಾವಾಗ ಯಾವಾಗ ದೂರ ಹೋಗಿದ್ದಾರೆ ಲಿಂಗಾಯತ ಮತಗಳು ಚದುರಿ ಹೋಗಿವೆ, ಪೂರ್ಣ ಪ್ರಮಾಣದಲ್ಲಿ ಶಿಫ್ಟ್ ಆಗಿವೆ ಅಂತಕ್ಕಂಥದ್ದನ್ನು ಯಾರೂ ಹೇಳಲ್ಲ.
ಟೆಸ್ಟ್ ಆಗಿಲ್ಲ, ಕರೆಕ್ಟ್.
ಕೆ ಜೆ ಪಿ ಮಾಡಿದಾಗ ಹತ್ತು ಪರ್ಸೆಂಟ್ ಶಿಫ್ಟ್ ಆಯಿತು.
ಹೌದು.
ಇಪ್ಪತ್ತ್ಮೂರರಲ್ಲಿ ಅವ್ರು ತಟಸ್ಥರಾಗುಳಿದಾಗ ಆಗಲೂ ಕೂಡ ಬಿ ಜೆ ಪಿಗೆ ವೋಟ್ ಡಿಫ್ರೆನ್ಸ್, ನೀವು ಮಧ್ಯ ಕರ್ನಾಟಕದಲ್ಲಿ ನೀವು ದಾವಣಗೆರೆ, ಚಿತ್ರದುರ್ಗ ಮತ್ತು ಶಿವಮೊಗ್ಗ ಈ ಮೂರು ಜಿಲ್ಲೆಗಳಲ್ಲಿ ಏಳು ಪರ್ಸೆಂಟ್ ವೋಟ್ ಡೌನ್ ಆಯಿತು ಬಿ ಜೆ ಪಿದು.
ಕರೆಕ್ಟ್. ಹ್ಞೂ ಹ್ಞೂ
ಸುಮಾರು ಎರಡು ಪರ್ಸೆಂಟ್ ವೋಟ್ ಮುಂಬೈ ಕರ್ನಾಟಕದಲ್ಲಿ ಡೌನ್ ಆಯಿತು. ಫೈವ್ ಟು ಸಿಕ್ಸ್ ಪರ್ಸೆಂಟ್ ಹೈದರಾಬಾದ್ ಕರ್ನಾಟಕದಲ್ಲಿ ಡೌನ್ ಆಯಿತು.
ಹ್ಞೂ
ಅದರಲ್ಲಿ ಬಹುಪಾಲು ಲಿಂಗ ಈಗ ಬಳ್ಳಾರಿ ಅಂತ ಜಿಲ್ಲೆಯಲ್ಲಿ ರಾಮುಲು ಯಾಕೆ ಸೋತರು ಅಂತ ಕೇಳಿದರೆ ಫಸ್ಟ್ ಉತ್ತರ ಬರೋದೇ ಲಿಂಗಾಯತರು ಓಟ್ ಹಾಕಲಿಲ್ಲ ಅನ್ನುವ ಕಾರಣಕ್ಕೋಸ್ಕರ.
ಹ್ಞೂ
ಹಾಗಿರುವಾಗ ಈಗ ನೀವು ನೀವು ಲಿಂಗಾಯತರ ಸಮಾವೇಶಗಳನ್ನು ನಡೆಸಿ ಈ ಉತ್ ಪ್ರಶ್ನೆಗೆ ಉತ್ತರ ಸಿಗೋಲ್ಲ. ಲಿಂಗಾಯತರ ಮುಂದಿನ ನಾಯಕ ಯಾರು ಅನ್ನುವ ಪ್ರಶ್ನೆಗೆ ಈ ಸಮಾವೇಶಗಳಿಂದ ಉತ್ತರ ಸಿಗಲ್ಲ.
ಓಕೆ.
ಅದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳಲ್ಲಿ ಲಿಂಗಾಯತರು ಪುನರಪಿ ಎಷ್ಟರ ಮಟ್ಟಿಗೆ ಈಗ ವಿಜಯೇಂದ್ರ ಅಧ್ಯಕ್ಷರಾಗಿ ಮುಂದುವರೆದ್ರೆ ನಿಲ್ತಾರೆ, ವಿಜಯೇಂದ್ರ ಅಧ್ಯಕ್ಷರಾಗಿ ಮುಂದುವರಿಯದೇ ಇದ್ದರೆ ನಿಲ್ತಾರೆ ಅನ್ನೋದು ಸ್ವಲ್ಪ ಮಟ್ಟಿಗೆ ಅದು ನಿಶ್ಚಿತವಾಗಿ ಅದರ ಒಂದು
ಹ್ಞೂ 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 ಅಲ್ಲ, ಈ ಸಭೆಗಳು ಅಥವಾ ಆಗಬಹುದಾದ ಸಮಾವೇಶ ಎರಡೂ ಕೂಡ ವಿಜಯೇಂದ್ರರ ಒಪ್ಪಿಗೆಯೊಂದಿಗೆ ನಡೀತಾ ಇರುತ್ತೆ.
ನನಗನ್ಸುತ್ತೆ ಅಜಿತ್, ಈ ಲಿಂಗಾಯತರ ಸಮಾವೇಶಗಳ ಎರಡೂ ಕಡೆ ನಡಿ ನಡೆಯೋದು ಪರ್ಸೆಪ್ಷನ್ ಡೆವಲಪ್ಮೆಂಟ್ನ ದೃಷ್ಟಿಯಿಂದ.
ಹ್ಞೂ ಅದು ಕರೆಕ್ಟು. ಹ್ಞೂ ಹ್ಞೂ
ಈಗ ನಿನ್ನೆಯಿಂದ ಒಂದು ಚರ್ಚೆ ಶುರು ಆಯಿತು, ಯಾರ ಕಡೆ ಇದ್ದಾರೆ ಲಿಂಗಾಯತರು ಅಂತಕ್ಕಂಥದ್ದು. ಇಲ್ಲಿಯವರೆಗೆ ಆ ಪ್ರಶ್ನೆಗೆ ನಾವೆಂದೂ ಆ ಪ್ರಶ್ನೆಯನ್ನೇ ಯಾರಿಗೂ ಕೇಳ್ತಾ ಇರಲಿಲ್ಲ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಯತ್ನಾಳ್ರು ಆ ಸಭೆಯನ್ನು ನಡೆಸಿದ ಉದ್ದೇಶವೇ ಲಿಂಗಾಯತರು ಡಿವಿಷನ್ ಇದೆ, ಅವರು ಪೂರ್ಣ ಪ್ರಮಾಣದಲ್ಲಿ ಯಡಿಯೂರಪ್ಪನವ್ರ ಜೊತೆ ಇದ್ದಂತೆ ವಿಜಯೇಂದ್ರ ಜೊತೆ ಇಲ್ಲ ಅನ್ನೋದನ್ನು ಹೇಳೋದಕ್ಕೋಸ್ಕರ. ಹೀಗಾಗಿ ವಿಜಯೇಂದ್ರರ ಬಣ ಅಂತ ಇದೆ, ನಾವು ಒಂದಿಷ್ಟು ಸಮಾವೇಶಗಳನ್ನು ನಡೆಸ್ತೀವಿ ಅಂತ. ಬಟ್ ನನಗನ್ಸುತ್ತೆ ಅಜಿತ್, ಹೈಕಮಾಂಡ್ಗೆ ಆ ಆಂಬಿಗ್ವಿಟಿ ಕಾರಣದಿಂದ ಅವರು ಯಾರು ನಾಯಕರು ಅಂತಕ್ಕಂಥ ನಿರ್ಧಾರ ಮಾಡ್ತಾರೆ ಅನ್ನೋದಿಲ್ಲ.
ಎಸ್
ವಿಜಯೇಂದ್ರರನ್ನು ಆ ಸಮಾವೇಶಕ್ಕೆ ಮುಂಚೆ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸಿದಲ್ಲಿ ವಿಜಯೇಂದ್ರರಿಗೊಂದು ಲೀವ್ರೇಜ್ ಪಾಯಿಂಟ್ ಸಿಗುತ್ತೆ.
ಹ್ಞೂ
ಆಗ ನಾಯಕತ್ವದ ವಿಷಯ ಅಟ್ಲೀಸ್ಟ್ ಪಾರ್ಟಿ ಒಳಗಾದರೂ ಸೆಟ್ಲ್ ಆಗುತ್ತೆ.
ಎಸ್ ಎಸ್
ಪಾರ್ಟಿ ಹೊರಗಡೆ ಸೆಟ್ಲ್ ಆಗಬೇಕಾದ್ರೆ ಒಂದು ಚುನಾವಣೆಯನ್ನು ಎದುರಿಸ್ಬೇಕು.
ಹ್ಞೂ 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 ಹ್ಞೂ
ಪಾರ್ಟಿ ಒಳಗಡೆ ಸೆಟ್ಲ್ ಆಗಬೇಕಾದ್ರೆ ವಿಜಯೇಂದ್ರ ಕಂಟಿನ್ಯೂ ಆಗ್ತಾರಾ ಅಥವಾ ಇಲ್ವಾ ಅಂತಕ್ಕಂಥದ್ದನ್ನು ಹೈಕಮಾಂಡ್ ಎಷ್ಟು ಬೇಗ ನಿರ್ಣಯ ತೆಗೆದುಕೊಳ್ಳುತ್ತೆ, ಎಷ್ಟು ವಿಳಂಬ ಮಾಡಿ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ನನಗನ್ಸುತ್ತೆ.
ಡಿಪೆಂಡ್ ಆಗುತ್ತೆ. ಎಸ್ ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.